Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಇದರಲ್ಲಿನ ಪಾಠ ಎರಡು ಊರಿಗೊಬ್ಬ ರಾಜನಂತೆ, ಇದು ಪದ್ಯ, ಇದರ ಅಭ್ಯಾಸಗಳು ಹಾಗೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಹಾಗಾದರೆ ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೇಳಿದ ಪದಗಳು. ಈ ಪದ್ಯದಲ್ಲಿ ನಾವು ಕೇಳಿಸಿಕೊಂಡಂತಹ ಪದಗಳನ್ನು ನಾವು ಯಾವ್ಯಾವು ಅಂತ ಇಲ್ಲಿ ತಿಳಿಯೋಣ. ಒಂದಾನೊಂದು ಊರು, ಒಬ್ಬ ರಾಜ, ಮಂತ್ರಿ, ಮಗಳು, ಗೊಂಬೆ, ಅಂಗಿ, ಗುಂಡಿ, ಕಿತ್ತು, ಹೋಗು, ದರ್ಜಿ, ಕರೆ, ನೋಡು, ಹಳೆಯದು, ತಂದೆ, ಹೊಲಿ, ಆಸೆ, ಹಾಕು, ತುಂಬ, ಚಂದ, ಆಟ, ಮದುವೆ, ನಿಲ್ಲು, ಹೋಗೋಣ. ಇವಿಷ್ಟು ನಾವು ಈ ಪದ್ಯದಲ್ಲಿ ಕೇಳಿದಂತಹ ಪದಗಳು. ಈಗ ಕೆಲವೊಂದಿಷ್ಟು ಪದಗಳ ಅರ್ಥ ಇದನ್ನು ನೋಡೋಣ. ಪದಗಳ ಅರ್ಥ. ರಾಜ, ರಾಜ ಅಂದರೆ ಅರಸ, ಅರಸ ಅಥವಾ ಕಿಂಗ್. ದರ್ಜಿ, ದರ್ಜಿ ಅಂದರೆ ಬಟ್ಟೆ ಹೊಲೆಯುವವ, ಟೈಲರ್. ಚಂದ, ಚಂದ ಅಂದರೆ ಅಂದ, ಸೊಗಸು, ಚೆಲುವು ಅಥವಾ ಬ್ಯೂಟಿಫುಲ್. ಮಂತ್ರಿ, ಮಂತ್ರಿ ಅಂದರೆ ರಾಜನ ಸಲಹೆಗಾರ. ಮಂತ್ರಿ ಹೇಳಬೇಕಂದ್ರೆ ಮಿನಿಸ್ಟರ್, ಮಿನಿಸ್ಟರ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕರಿತೀವಿ. ಓಕೆ, ಈಗ ಅಭ್ಯಾಸಗಳನ್ನು ನೋಡೋಣ. ಅಭ್ಯಾಸ, ಅದರಲ್ಲಿ ಮುಖ್ಯ ಅಭ್ಯಾಸ ಅ, ಕೊಟ್ಟ ಸಾಲುಗಳನ್ನು ಓದಿ ಖಾಲಿ ಬಿಟ್ಟ ಸ್ಥಳಕ್ಕೆ ಸರಿಯಾದ ಪದ ಬರೆಯಿರಿ ಅಂತ ಇದೆ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಡ್ಯಾಶ್. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಡ್ಯಾಶ್. ಗೊಂಬೆಗೊಂದು ಅಂಗಿಯಂತೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಡ್ಯಾಶ್ ತಂದರಂತೆ, ಬೇರೆ ಗುಂಡಿ ತಂದರಂತೆ. ಓಕೆ, ಈಗ ಅಭ್ಯಾಸ ಆ, ಈ ಪದ್ಯಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ ಅಂತ ಇದೆ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದರಂತೆ. ಓಕೆ, ಇದು ಮಧ್ಯದ ಮೊದಲನೇ ಸಾಲನ್ನು ಅವರು ಕೊಟ್ಟಿದ್ದಾರೆ, ನಾವು ಅದರ ಮುಂದಿನ ಸಾಲನ್ನು ಇಲ್ಲಿ ಬರಿಬೇಕು. ದರ್ಜಿಯನ್ನ ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಾಯಿತಂತೆ. ಓಕೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಓಕೆ, ಈ ರೀತಿ ನಾವು ಪದ್ಯದ ಮುಂದಿನ ಸಾಲುಗಳನ್ನು ಬರಿಬೇಕು. ಈಗ ಇಲ್ಲಿ ಮ್ಯಾಚ್ the following ಅಭ್ಯಾಸ ಇ, ಇದು ಮ್ಯಾಚ್ the following. ಅ ಪಟ್ಟಿಯಲ್ಲಿರುವ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಆರಿಸಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಊರಿಗೊಬ್ಬ ರಾಜನಂತೆ, ಊರಿಗೊಬ್ಬ ರಾಜನಂತೆ. ನೋಡಿ ಇಲ್ಲಿ ಇದು ಮೊದಲನೆಯದು, ಊರಿಗೊಬ್ಬ ರಾಜನಂತೆ. ಗುಂಡಿ ಬಲು ಹಳೆಯದಂತೆ, ಇದು ಸೆಕೆಂಡ್ ಒನ್. ಮಂತ್ರಿ ಮಗಳ ಆಸೆಯಂತೆ, ಮಂತ್ರಿ ಮಗಳ ಆಸೆಯಂತೆ ಊರಿನ ರಾಜ ಬರುವನಂತೆ. ಓಕೆ, ನಾಲ್ಕು. ನೋಡಿ ಇಲ್ಲಿ ನಾನು ಸರಿಯಾದ ಒಂದು ಮ್ಯಾಚ್ ಮಾಡಿದ್ದೀವಲ್ಲ, ಅದನ್ನು ಇಲ್ಲಿ ನಾವು ಇದರ ಲೈನಲ್ಲಿ ಬರಿಬೇಕು. ಊರಿಗೊಬ್ಬ ರಾಜನಂತೆ, ಗುಂಡು ಬಲ್ ಗುಂಡಿ ಬಲು ಹಳೆಯದಂತೆ, ಮಂತ್ರಿ ಮಗಳ ಆಸೆಯಂತೆ, ಊರಿನ ರಾಜ ಬರುವನಂತೆ. ಓಕೆ, ಇಲ್ಲಿ ಅವರು ಮಿಸ್ಮ್ಯಾಚ್ ಆಗಿದೆ, ಇದು ನಾವು ಇದನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಿ ಇದರ ಮುಂದೆ ಬರಿಬೇಕು. ಅಭ್ಯಾಸ ಈ ಈ ಪ್ರಶ್ನೆಗಳಿಗೆ ಉತ್ತರ ಹೇಳು ಅಂತ ಇದೆ. ಒಂದು, ನಿಮ್ಮ ಊರಿನ ಹೆಸರೇನು? ಓಕೆ, ಇಲ್ಲಿ ನಿಮ್ಮ ಊರು ಯಾವುದು, ನೀವು ಯಾವ ಊರಿನಲ್ಲಿ ಇರ್ತೀರಾ, ಸೊ ಆ ಊರಿನ ಹೆಸರನ್ನು ನೀವು ಇಲ್ಲಿ ಬರಿಬೇಕು. ಉತ್ತರ, ನಮ್ಮ ಊರಿನ ಹೆಸರು ಹುಬ್ಬಳ್ಳಿ. ಆ್ಯಕ್ಚುಲಿ ನಮ್ಮ ಊರು ಹುಬ್ಬಳ್ಳಿ, ಸೊ ಹಾಗಾಗಿ ನಾನು ಇಲ್ಲಿ ಹುಬ್ಬಳ್ಳಿ ಅಂತ ಬರ್ತಿದ್ದೀನಿ. ನಿಮ್ಮ ಊರು ಯಾವುದು ಅಂತ ನೀವು ನಿಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮ ಟೀಚರ್ಸ್ಗೆ ಕೇಳಿಬಿಟ್ಟು ನೀವು ಇಲ್ಲಿ ನಿಮ್ಮ ಊರಿನ ಹೆಸರನ್ನು ಬರಿಬೇಕು. ಓಕೆ, ಎರಡನೇ ಪ್ರಶ್ನೆ, ನೀವು ಯಾರೊಂದಿಗೆ ಆಟ ಆಡುತ್ತೀರಾ? ಓಕೆ, ನಾನು ನನ್ನ ಗೆಳೆಯ ಅಥವಾ ಗೆಳತಿಯರೊಂದಿಗೆ ಆಟ ಆಡುತ್ತೇನೆ ಅಂತ ಬರಿಬೇಕು. ಮೂರನೇದು, ನಿಮಗೆ ಇಷ್ಟವಾದ ಆಟ ಯಾವುದು? ನನಗೆ ಇಷ್ಟವಾದ ಆಟ ಕಣ್ಣು ಮುಚ್ಚಾಲೆ, ಅಂದರೆ ಹೈಡ್ ಆ್ಯಂಡ್ ಸೀಕ್. ಓಕೆ, ನಿಮಗೆ ಯಾವುದು ಇಷ್ಟ ಅಂತ ನೀವು ಇಲ್ಲಿ ಬರಿಬೇಕಾಗುತ್ತೆ. ಇದೇ ಬರಿಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಆಟ ಇಷ್ಟ ಆಗುತ್ತೆ, ನಿಮಗೆ ಇಷ್ಟವಾದ ಆಟವನ್ನು ಕೇಳಿದ್ದಾರೆ ಅವರು, ಸೊ ಹಾಗಾಗಿ ನಿಮಗೆ ಇಷ್ಟವಾದ ಆಟವನ್ನು ನೀವು ಇಲ್ಲಿ ಬರಿಬೇಕು. ನಾಲ್ಕನೆಯ ಪ್ರಶ್ನೆ, ನೀವು ಯಾವ ಯಾವ ಆಟಗಳನ್ನು ಆಡುತ್ತೀರಿ ಅಂತ ಇದೆ. ನಿಮಗೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ, ತಂಗಿ, ತಮ್ಮ, ಅಣ್ಣ ಅಥವಾ ನಿಮ್ಮ ಅಕ್ಕಪಕ್ಕದ ನೇಬರ್ಸ್ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರ ಜೊತೆಗೆ ಅಥವಾ ಸ್ಕೂಲಲ್ಲಿ ಫ್ರೆಂಡ್ಸ್ ಜೊತೆಗೆ ಯಾವ ಯಾವ ಆಟವನ್ನು ಆಡ್ತೀರಾ ಅಂತ ಇಲ್ಲಿ ಕೇಳಿದ್ದಾರೆ. ನಾನು ಖೋ ಖೋ, ಚೆಸ್, ಪಝಲ್, ಕಣ್ಣ ಮುಚ್ಚಾಲೆ ಇನ್ನು ಮುತ್ ಮುಂತಾದ ಆಟಗಳನ್ನು ಆಡುತ್ತೇನೆ. ಓಕೆ, ನೀವು ಯಾವ್ಯಾವ ಆಟವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಆಡಲು ಇಷ್ಟಪಡ್ತೀರಾ, ಸೊ ಅದನ್ನು ನೀವು ಇಲ್ಲಿ ಬರಬೇಕಾಗುತ್ತೆ. ಓಕೆ, ಇಲ್ಲಿಗೆ ನಮ್ಮ ಊರಿಗೊಬ್ಬ ರಾಜನಂತೆ ಈ ಸಕ್ ಪದ್ಯದ ಪ್ರಶ್ನೋತ್ತರಗಳು ಹಾಗೆ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಅದೇ ರೀತಿ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು, ನೋಟ್ಸ್ಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.